ಸೊ ದರ್ಶನ್ ಬೇರೆ ಎಲ್ಲ ನಾವು ಬೇರೆ ಎಲ್ಲ ಯಾಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ದರ್ಶನ್ ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯ ಅದು ಓಕೆ ನಾನು ಒಂದು ಫ್ರೆಂಡ್ ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇರಲ್ಲ ಫಾದರ್ ಹತ್ರ ಮಾಡಿದ್ರು ಅವರಿಬ್ರು ತುಂಬಾ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗ್ಲಿ ಏನೇ ಆಗ್ಲಿ ಏನೇ ತೊಂದರೆ ಆಗ್ಲಿ ಇವ್ಗ ಅವ್ರ್ ತೊಂದ್ರೆ ಆಗ್ಲಿ ಅವ್ರ ತೊಂದ್ರೆ ಆಗ್ಲಿ ಕ್ಲೋಸ್ ನಮಗೆ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ನಾವು ಸೇರ್ಬೇಕು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ನೋಡೌಟ್ ರಕ್ಷಿತಾ ಮಾತಾಡಿ ಇಲ್ಲ ಕೇಳಿ ನಡೀತಾ ಇದೆ ಇವಾಗ ಸೊ ಕೇಳಿ ನಡೀತಾ ಇದೆ ಸೊ ಆದ್ಮೇಲೆ ಕೇಳಿ ಎಲ್ಲ ಆಗ್ಲಿ ಕೇಳಿ ಅಲ್ಲ ಆದ್ಮೇಲೆ ಮಾಡ್ತೀವಿ ಮಾಡ್ತಿದ್ರು ಅದೇನು ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲಾರು ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಹೇಳಿದಕ್ಕೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನ್ ಅವರು ಆರಾಮಾಗಿ ಆರೋಗ್ಯವಾಗಿದ್ದರೆ ನಾನೇ ಕರಿತಾ ಇದೆ ಅವ್ರನ್ನ ಬಾಬಾ ಇಲ್ಲೇ ಪ್ರಧಾನ ನಾನೇ ಕರೀತಿದ್ದೆ ಪ್ರಸಂಗ ಖಲೀಸ್ ಮಾಡಕ್ಕೆ ಅವ್ರನ್ನೇ ಕರೀತಿದ್ದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದ್ದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕಾಡಿದ್ದೀನಿ ಖಂಡಿತವಾಗ್ಲು ಯಾಕಂದ್ರೆ ಎಲ್ಲರೂ ಅಷ್ಟೇ ನನ್ನ ನನ್ನ ನಾನಾಗ್ಲಿ ಮೇಡಮ್ ಎಲ್ಲರಿಗೂ ಧ್ರುವ ಎಲ್ಲ ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲಾರು ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಓಕೆ ಎಲ್ಲ ಕುಟುಂಬ ನಾನು ಅವಾಗ ಹೇಳಿದೀನಿ ಎಲ್ಲ ನಮ್ಮದು ಒಂದು ಕುಟುಂಬ ಓಕೆ ಥ್ಯಾಂಕ್ ಯು